ಈಗ ದೇವ್ರ ಎಲ್ಲಾರ್ನು ಹಂಗ್ ತಗೊಂಡ್ ಹೋಗ್ತಾನ.
ಯವ್ವ.
ಈಗ ಕೇಳಿಲ್ಲ ಯಾಕೆ, ನನ್ನೂ ಬಿಡುದಿಲ್ಲ ನಿನ್ನೂ ಬಿಡುದಿಲ್ಲ, ಒಬ್ರು ಮುಂದ್ ಹೋಗ್ತಾರ ಒಬ್ರು ಹಿಂದ್.
ಯವ್ವ, ನಾನು ತಗೊಂಡ್ ಹೋಗಿರ್ಕ ನನ್ನ ಮಗ ಇದ್ದಿರ್ಕ.
ಈಗ ಏನ್ ಮಾಡೋದವ? ಅಟ್ಟ ಚಂದ ಹುಡುಗ, ಅಟ್ಟ ಚಲೋ ಶಾಣೆ ಹುಡುಗ, ಅವನ ಹಣೆ ಬರ ಅಟ್ಟ ಬರ್ದಿತ್ತ.
ಅಯ್ಯೋ ಯವ್ವ.
ಚಲೋ ಇದ್ದವ್ರನ್ನ ಲಘು ಐತನ್ ದೇವ್ರ.
ಯವ್ವ, ಲಕ್ಷ್ಮಿ ಅಕ್ಕ ಹೊಳ್ಳಿ ಬರ್ದಿಲ್ಲ ಯವ್ವ, ನಿನ್ ತಕ್ಕಿ ಬರ್ದು ಕೊಡ್ ತಕೊಂಡೆವ ಅಂದಳ. ಆ ಹುಡುಗ ಸತ್ತಾಗ ತಕ್ಕಿ ಬರ್ದು ಕೊಡ್ ತಕೊಂಡಿದ್ದೆ. ಅದನ್ನ ಹೇಳಿದೆ. ಏನು ಎಲ್ಲ ಹೇಳಿ ಎಲ್ಲ ತಲೆಯಾಗ ತುಂಬಿದ ಯವ್ವ. ಲಕ್ಷ್ಮಿ ಅಕ್ಕ ಆರ್ಸಿ ಬಂದವ ಅಮ್ಮ ಊರಿಗೆ ಬರ್ದಿರ್ಲಿಲ್ಲ ಯವ್ವ ಅಂದ. ಬರ್ತಾಳ ಗಪ್ಪರ ಅಂದೆ ಯವ್ವ. ಯವ್ವ, ಊರ್ ಹೆಣ್ಮಕ್ಳದಾಗ ಬರ್ತಾಳ ಅಂದೆ ನನ್ನ ಮಗಗ. ನನ್ನ ಮಗ ದೊಡ್ಡ ಅಷ್ಟಪಟ್ಟ ಯವ್ವ. ಲಕ್ಷ್ಮಿ ಅಕ್ಕ ಗೆದ್ದು ಬರ್ತಾಳ, ಇದು ಸಲ ಗೆದ್ದು ಬರ್ತಾಳ ಅಂದ.
ಹ್ಮ್ ಅವನ ಬಂದಾಗೆಲ್ಲ ಬರ್ತಿದ್ದ.
ನನ್ನ ಮಗನ
ಬರ್ತದ್ರಿ ಅಕ್ಕ, ಬರ್ತದೆ.
ಹ್ಮ್ ಬರ್ತದ ಬರ್ತದ.
ಇವರೆಲ್ಲ ನಿರಂತರ ಅಕ್ಕ ಅಲ್ಲಿ ಗುಡಿಗೆ ಇದ್ದಾಗ ನೀವು ಬರಾತ್ರಿ ಅಂದ್ರೆ ಪೂರಾ ಹುಡುಗರೆಲ್ಲ ಒಂದ್ ಇದಾಗ್ತಾರೆ.
ಯವ್ವ, ನನ್ನ ಮಗ ನೀ ಬರಾತ್ರಿ ಅಂದ್ರ ನನ್ನ ಮಗ ನಾನ ನನ್ನ ಗಂಡ ಎಲ್ಲ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ ಲಗ್ಮನ್ ಗುಡಿಗೆ ಎಲ್ಲಿ ಬರ್ತೆ ಅಲ್ಲಿ ಹೋಯ್ನಿ.
ಇವ್ರ ಫ್ಯಾಮಿಲಿ ಎಲ್ಲ ಇರಾರ್ನಾರ.
ಆ ಮಗನ ಆಯುಷ್ ದೇವ್ರ ಅಷ್ಟ ಬರ್ದು ಕಳಿಸಿದ್ದ. ಯಾರು ಇಲ್ಲಿ ಪರ್ಮನೆಂಟ್ ಆಗಿ ನಾವು ಉಳ್ಯಾಕ್ ಬಂದಿಲ್ಲ, ಆದ್ರೆ ಹಿಂಗ ಆಗಬಾರ್ದಾಗಿ. ಹ್ಮ್ ಅವ್ನ್ ಲೀಡರ್ ಮಗ ಅನ್ನೋದು ನಂಗೆ ಗೊತ್ತಿಲ್ಲ.
ಒಂದ ಮಗ ಅಕ್ಕ.
ಸುರೇಶ್ ಹೇಳದ್ ನನಗ.
ಒಂದ ಮಗ.
ಲಕ್ಷ್ಮಿ ಅಕ್ಕ ಲಗ್ಮನ್ ಗುಡಿ ಬರತಾನ ಹೋಗ್ತಾನೆಪ್ಪ ಅಂತ ಜಿಗದ್ ಹೋಗಾನ ಯಾರು ಬರ.
ಹ್ಮ್ ಮುಂದೆ ಬರ್ತಾರ ಅವರೆಲ್ಲ ಹುಡುಗರು.
ಭಾಳ
ಬರ್ಗೋರು
ಹ್ಮ್
ಅಗದಿ ಹುಡುಗ, ಅಗದಿ ಸ್ವಾರ್ಥದ ಅಗದಿ.
ಭಾಳ ಉತ್ತಮ ಹುಡುಗ.
ಯಾರಿಗೇನು ಕೆಟ್ಟರಾಕಿಲ್ಲ ಅಗದಿ, ಯಾರಿಗೂ ಏನು ಅಂತರಾಕಿಲ್ಲ.
ಯಾರ ಜೋಡ ಹೆಚ್ಚು ಮಾತಾಡ್ತಾರಕ್ಕಿಲ್ಲ ವಿಶೇಷ.
ಹ್ಞೂ ಅನ್ನೋರೆಲ್ಲ ಒಟ್ಟು ಯಾರೋ ಏನಂದ್ರೆ ಹ್ಞೂ ಅನ್ನೋರು.
ಯಾರು ಏನೋ ಅಂದ್ರು.
ನನ್ ಸಲುವಾಗಿ ತಿನ್ನು,
ಹ್ಮ್ ತಿನ್ಬೇಕು ನೋಡಿ.
ತಿನ್ಬೇಕ ಚಗೋ. ಅವ್ರ ಮರ್ಯಾದೆ ಕೂಡ ಅವ್ರು ಯಾರು ಅಂದಿರ್ಕದನ್ನ
ಅವ್ರಿಗೆ ಅವ್ರಿಗೆ
ಬಾರ್ಯಾರ ಬಾರ್ಯಾರ ನೋಡಲ್ಲ, ನನ್ ಸಲುವಾಗಿ,
ವಿಚಾರ ಮಾಡ. ಅವ್ರೇನು ಇವ್ರ
ಹಾ, ಒಂದ್ ಎರಡು ಹೋಳು ತಿನ್ನು.
ನನ್ ಸಲುವಾಗಿ ನೀ ತಿನ್ನಬೇಕ.
ಒಂದು ಒಂದು
ನೀನೇ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ, ನನ್ ಸಲುವಾಗಿ ನನ್ ಕಿಮ್ಮತ್ತರ ದಯಮಾಡಿ
ಹಾ, ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ತಿನ್ನಿ. ಬದುಕ್ಬೇಕು ಜೀವನ ಅಂದ್ರ ಕಷ್ಟ ಸುಖ ಎಲ್ಲಾರ್ಗು
ತಿನ್ ತಿನ್ನದನ್ನೆಲ್ಲ. ತಿನ್ನೀಗ ಅದನ್ನೆಲ್ಲ.
ಕಷ್ಟ ಸುಖ.
ತಿನ್ನ.
ನನ್ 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 ಸಲುವಾಗಿ
ಒಂದ್ ಹೋಳು ತಿನ್ನದ.
ತಿನ್ನಕ್ ಬರ್ದ್ರಿ.
ಒಂದ್ ಹೋಳು ತಿನ್ನು. ಹಾ, ಸಕಾಸ ತಿನ್ನಿ.
ಅವಕಾಶ. ಏ ಜ್ಯೂಸ್ ಮಾಡಿಕೊಡ್ರು ಯಾರು.
ಜ್ಯೂಸ್ ತರ್ಸಕ್ ಒಂದು ಜ್ಯೂಸ್ ತರ್ಸಕ್ ಒಂದು.
ಹಾ.
ಏ, ನಿಂಗಪ್ಪ.
ಹಾ.